ನಮಸ್ಕಾರ ಸ್ನೇಹಿತರೆ, ಚಿತ್ರರಂಗದ ವ್ಯವಹಾರಗಳ ಬಗ್ಗೆ ನಾವು ಸಾಕಷ್ಟು ಕೇಳುತ್ತೇವೆ. ಒಬ್ಬ ಹೀರೋಗೆ ಆ ನಾಯಕಿಯೊಂದಿಗೆ ಸಂಬಂಧವಿದೆ ಅಥವಾ ನಾಯಕಿಯು ಆ ನಿರ್ಮಾಪಕನೊಂದಿಗೆ ಸಂಬಂಧ ಹೊಂದಿದ್ದಾರೆ ಎಂದು ನಾವು ಸಾಕಷ್ಟು ಗಾಸಿಪ್ಗಳನ್ನ ಕೇಳುತ್ತೇವೆ. ಆದರೆ ಆ ಒಬ್ಬ ನಟಿ ತಂದೆ ಮಗನೊಂದಿಗೆ ಡೇಟ್ ಮಾಡಿದ್ದಾರಂತೆ. ಚಿತ್ರರಂಗದಲ್ಲಿ ಅನೇಕ ವ್ಯವಹಾರಗಳ ಬಗ್ಗೆ ಕೇಳುತ್ತಿರುತ್ತೇವೆ. ಒಬ್ಬ ಹೀರೋ ಆ ಹೀರೋಯಿನ್ ಜೊತೆ ಅಥವಾ ಹೀರೋಯಿನ್ ಜೊತೆ ಅಫೇರ್ ಇದ್ರೆ ಆ ಪ್ರೊಡ್ಯೂಸರ್ ಜೊತೆ ಅಫೇರ್ ಇಟ್ಕೊಂಡಿದ್ದಾರೆ ಅಂತೆಲ್ಲ ಗಾಸಿಪ್ಗಳನ್ನ ಕೇಳುತ್ತಿರುತ್ತೇವೆ. ಆದರೆ ಒಬ್ಬ ಹೀರೋಯಿನ್ ಜೊತೆ ಇಬ್ಬರು ಹೀರೋಗಳು ಅಫೇರ್ ಮಾಡಿದ್ದು ಗೊತ್ತಾ? ಹೌದು, ಇದು ಟಾಲಿವುಡ್ ಇಂಡಸ್ಟ್ರಿಯಲ್ಲಿ ತಲೆ ಎಬ್ಬಿಸಿದ ವದಂತಿ. ನಾಗಾರ್ಜುನ ಟಾಲಿವುಡ್ನಲ್ಲಿ ಮನ್ಮಥ ಎಂದೇ ಖ್ಯಾತರಾಗಿದ್ದಾರೆ. ಒರಿಜಿನಲ್ ನಾಗ್ಗೆ ಆ ಸಮಯದಲ್ಲಿ ಎಲ್ಲಾ ಲೇಡಿ ಫಾಲೋಯಿಂಗ್ ಇತ್ತು. ಮೇಲಾಗಿ ನಾಗಾರ್ಜುನ ಆ ಸಮಯದಲ್ಲಿ ಐದು ಅಥವಾ ಆರು ಜನರೊಂದಿಗೆ ಅನೈತಿಕ ಸಂಬಂಧ ಹೊಂದಿದ್ದರು ಎಂಬ ಮಾತುಗಳು ಕೇಳಿ ಬಂದಿದ್ದವು. ಹಿರಿಯ ನಾಯಕಿ ಟಬುವಿನಿಂದ ಹಿಡಿದು ಅನುಷ್ಕಾವರೆಗೆ ಹಲವರ ಜೊತೆ ಅಫೇರ್ ಇದೆ ಎಂಬ ಮಾತುಗಳು ಕೇಳಿ ಬಂದಿದ್ದವು. ಟಬು ಜೊತೆ ಇನ್ನೂ ಅಫೇರ್ ಇದೆ, ಟಬು ಮದುವೆಯಾಗದೆ ಇರಲು ನಾಗಾರ್ಜುನ ಕಾರಣ ಎಂಬ ಸುದ್ದಿ ವೈರಲ್ ಆಗಿದೆ. ನಾಗಾರ್ಜುನ ಈ ಸುದ್ದಿಯನ್ನು ಹಲವು ಬಾರಿ ನಿರಾಕರಿಸಿದ್ದರು. ಆದರೆ ಇನ್ನೂ ವದಂತಿಗಳು ನಿಂತಿಲ್ಲ. ಅನುಷ್ಕಾ ಜೊತೆ ಮೂರ್ನಾಲ್ಕು ಸಿನಿಮಾ ಮಾಡಿದ ಮೇಲೆ ಅನುಷ್ಕಾ ಜೊತೆ ಅಫೇರ್ ಶುರು ಮಾಡಿದ್ರು ಎನ್ನಲಾಗಿದೆ. ಮೇಲಾಗಿ ಈ ವಿಚಾರದಲ್ಲಿ ನಾಗ್ ಪುತ್ರ ಚೈತನ್ಯ ಅವರನ್ನು ಎಳೆದು ತರಲಾಗಿತ್ತು. ನಾಗ್ ಚೈತನ್ಯಗೂ ಅನುಷ್ಕಾ ಜೊತೆಗೂ ಅಫೇರ್ ಇದೆ ಎಂಬ ವದಂತಿ ಹಬ್ಬಿತ್ತು. ಈ ಬಗ್ಗೆ ಸಂದರ್ಶನವೊಂದರಲ್ಲಿ ನಾಗ್ ಕೋಪಗೊಂಡಿದ್ದರು. ಅನುಷ್ಕಾ ಅವರ ಎತ್ತರ ನನ್ನ ಎತ್ತರಕ್ಕೆ ಹೊಂದಿಕೆಯಾಗಲಿದೆ. ಅದಕ್ಕಾಗಿಯೇ ಕೆಲವು ಸಿನಿಮಾಗಳಲ್ಲಿ ಅನುಷ್ಕಾ ಅವರನ್ನ ತಮ್ಮ ನಾಯಕಿಯಾಗಿ ಶಿಫಾರಸು ಮಾಡುತ್ತಿದ್ದರು ಎಂದು ಹೇಳಿದ್ದಾರೆ. ಎರಡ್ಮೂರು ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ದಕ್ಕೆ ಅಫೇರ್ ಶುರುವಾಗಿದೆ ಎನ್ನುತ್ತೀರಿ ಎಂದು ಕಿಡಿಕಾರಿದರು. ಅದಲ್ಲದೆ ನಾಗಚೈತನ್ಯ ಹಾಗೂ ಅನುಷ್ಕಾ ನಡುವೆ ಅಫೇರ್ ಇದೆ ಎಂಬ ಸುದ್ದಿಯು ಹರಿದಾಡುತ್ತಿದೆ. ಅನುಷ್ಕಾ ಚೈತನ್ಯ ಅವರಿಗಿಂತ ಹಿರಿಯರು, ಹಾಗೆಯೇ ಅನುಷ್ಕಾ ಎತ್ತರದಲ್ಲಿ ದೊಡ್ಡವರು. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.